ಕೊಡವರ ಶೈಲಿಯ ಸೀರೆ ಉಡುವುದು ಹೇಗ್ ಬಂತು, ಯಾಕೆ ಬಂತು ಅನ್ನೋದನ್ನ ನಾನು ಕತೆ ಮೂಲಕ ತಿಳಿಸ್ಕೊಡ್ತೀನಿ. ಮೊದಲನೇದು ಜಾನಪದ ಕತೆ ಆಗಿರುತ್ತೆ, ಎರಡನೇದು ಪಾರಂಪರಿಕ ಅಥವಾ ಪ್ರಾಚೀನ ಕತೆ ಆಗಿರುತ್ತೆ. ಎರಡಕ್ಕೂ ಕೂಡ ಪುರಾವೆ ಇರೋದಿಲ್ಲ, ಹಾಗಾಗಿ ಇದು ಜಾನಪದ ಕತೆಗಳು ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಮೊದಲನೇ ಕಥೆಯಲ್ಲಿ ಒಂದು ಊರಿನಲ್ಲಿ ಒಬ್ಬ ವೀರ ಅನ್ನೋ ಯೋಧ ಇರ್ತಾನೆ. ಕೊಡಗಿನ ಮಧ್ಯದಲ್ಲಿರುವಂತಹ ಒಂದು ಪುಟ್ಟ ಹಳ್ಳಿಯಲ್ಲಿ ವೀರ ಅನ್ನುವಂತ ಯೋಧ ಇರ್ತಾನೆ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೊಡಗಿನವರು ವೀರರು, ಯುದ್ಧಕ್ಕಾಗಿ ಸನ್ನದ್ಧರಾಗಿ ನಿಲ್ಲುವಂಥವರು. ಅಂಥ ಒಂದು ಕೊಡಗಿನ ಒಂದು ಜನಾಂಗಕ್ಕೆ ಸೇರಿದಂತಹ ಒಬ್ಬ ವ್ಯಕ್ತಿ, ಅವರ ಹೆಸರು ವೀರ ಅಂತ. ಅವರು ಕೂಡ ಯೋಧರಾಗಿರ್ತಾರೆ. ಆದ್ರೆ ಅವರ ಒಂದು ವೃತ್ತಿಪರ ಏನಾಗಿರತ್ತೆ ಅಂದ್ರೆ, ಅವರು ವೃತ್ತಿಪರವಾಗಿ ತೋಟಗಾರಿಕೆ ಮಾಡ್ಕೊಂಡಿರ್ತಾರೆ, ರೈತರಾಗಿರ್ತಾರೆ. ಆದ್ರೆ ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ಅವರು ಯುದ್ಧಕ್ಕೆ ನಿಂತ್ಕೋತಾ ಇರ್ತಾರೆ. ಸೊ ಇದು ಮೊದಲಿನ ಕಾನ್ಸೆಪ್ಟ್. ಸೊ ಬಹಳ ಹಿಂದೆ ಅವರು ಯುದ್ಧಕ್ಕೆ ಹೋಗ್ಬೇಕು ಅಂತಂದ್ರೆ ಅವರು ರೈತರೇ ಆಗಿರ್ತಾ ಇದ್ರು. ರೈತರಾಗಿನೇ ಅವರು ಯುದ್ಧಕ್ಕೆ ಹೋಗ್ತಾ ಇದ್ರು. ಯುದ್ಧ ಮಾಡೋದಕ್ಕೆ ಅಂತಾನೆ ಅವರಿಗೆ ಸ್ಪೆಸಿಫಿಕ್ ಆಗಿ ಟ್ರೈನಿಂಗ್ ಕೊಡಲಾಗ್ತಾ ಇತ್ತು. ಆ ಟ್ರೈನಿಂಗ್ ಅನ್ನ ತಗೊಂಡು ಮನೆಯಲ್ಲೇ ಅವರು ಏನ್ ಮಾಡ್ತಾ ಇದ್ರು, ಆ ತರಬೇತಿಗಳನ್ನ ಅಭ್ಯಾಸ ಮಾಡ್ಕೊಂಡು ಜೊತೆಗೆ ಅವರು ತುಂಬಾ ಶಕ್ತಿಶಾಲಿಯಾಗಿರ್ತಾ ಇದ್ರು. ನೀವ್ ಈಗ್ಲೂ ನೋಡ್ಬೋದು, ಕೊಡವರ ಹೆಣ್ಣು ಮಗಳಾಗಿರ್ಬೋದು ಅಥವಾ ಗಂಡು ಮಗ ಆಗಿರ್ಬೋದು, ಪರ್ಸನಾಲಿಟಿ ಅಂದ್ರೆ ದೈಹಿಕವಾಗಿ ಬಹಳ ಚೆನ್ನಾಗಿರ್ತಾರೆ. ಉದ್ದವಾಗಿ, ಅಗಲವಾಗಿ, ಅವರ ಬೆನ್ನು ಭುಜಗಳೆಲ್ಲ ಅಗಲವಾಗಿ ಬಹಳ ಚೆನ್ನಾಗಿರ್ತಾರೆ. ಸೊ ಯಾಕೆ ಹೀಗಿರ್ತಾರೆ ಅಂದ್ರೆ ಅದು ಜೀನಲ್ಲಿ ಕ್ಯಾರಿ ಆಗಿ ಬಂದಿರತ್ತೆ. ಹಾಗೆ ಬಹಳ ಹಿಂದೆ ಇದ್ದಂತಹ ಆ ಯೋಧ, ಆತನ ಹೆಂಡತಿ ರಾಧೆ, ಆಕೆ ಯಾವುದೇ ರೀತಿಯಾದ ಕೆಲಸ ಮಾಡ್ತಾ ಇರ್ಲಿಲ್ಲ. ತನ್ನ ಕೌಟುಂಬಿಕ ಜೀವನದಲ್ಲಿ ಆಕೆಗೆ ಏನೇನ್ ಕೆಲಸ ಬರುತ್ತೆ ಅದನ್ನ ತಾನು ಮಾಡ್ತಾ ಇದ್ಲು. ಒಂದು ದಿನ ಅನ್ಯ ಪ್ರದೇಶದಿಂದ ಕೆಲವಷ್ಟು ಜನ ಇವರ ಜೊತೆಗೆ ಯುದ್ಧಕ್ಕೆ ಬರ್ತಾರೆ. ಅಂದ್ರೆ ಆ ಊರಿನ ಜನರ ಜೊತೆಗೆ ಯುದ್ಧಕ್ಕೆ ಬರ್ತಾರೆ. ಆ ಯುದ್ಧಕ್ಕೆ ಸನ್ನದ್ಧರಾಗಿ ವೀರ ಮತ್ತು ಆತನ ಸ್ನೇಹಿತರು ಜೊತೆಗೆ ಕುಟುಂಬಸ್ಥರು ಎಲ್ಲರೂ, ಎಲ್ಲಾ ಗಂಡು ಮಕ್ಕಳೆಲ್ಲ ಯುದ್ಧಕ್ಕೆ ತಯಾರಾಗಿ ನಿಂತ್ಕೋತಾರೆ. ಯುದ್ಧ ಎಲ್ಲಿ ನಡೀತಾ ಇತ್ತು ಅಂದ್ರೆ ಆ ಊರಿನ ಒಂದು ಬೆಟ್ಟದ ತುದಿಯಲ್ಲಿ ಯುದ್ಧ ನಡೆಯುತ್ತೆ. ಯಾಕೆ ಅಂದ್ರೆ ಈ ಪ್ರತಿಯೊಂದು ಪ್ರದೇಶಗಳಲ್ಲೂ ಗಡಿ ಪ್ರದೇಶಗಳಂತ ಇರುತ್ತೆ. ಹಾಗೆ ಅದು ಒಂದು ಗಡಿ, ಆ ಬೆಟ್ಟನೇ ಒಂದು ಗಡಿ ಆಗಿರುತ್ತೆ. ಆ ಬೆಟ್ಟದ ಮೇಲೆ ಯುದ್ಧ ನಡೀತಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಗಂಡಸಿನ ಹೆಂಡತಿಯರು ಅಂತ ಅಂದ್ರೆ ಯುದ್ಧಕ್ಕೆ ಹೊರಟಿರುವಂತಹ ಯೋಧರ ಹೆಂಡತಿಯರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ಯುದ್ಧಕ್ಕೆ ಹೋಗಿರುವಂತಹ ಗಂಡಂದಿರಿಗೆ ಜೊತೆಗೆ ಉಳಿದಂತಹ ಯೋಧರಿಗೆ ಅವರು ಆಹಾರವನ್ನ ಒದಗಿಸುವಂತ ಕೆಲಸ ಮಾಡ್ತಾ ಇರ್ತಾರೆ. ಅಂದ್ರೆ ಅಡಿಗೆ ಮಾಡುವಂಥದ್ದು, ನೀರ್ ಕೊಡುವಂಥದ್ದು, ಇಂತಹ ಕೆಲಸ ಮಾಡ್ತಾ ಇರ್ತಾರೆ. ಆ ಬೆಟ್ಟವನ್ನ ಹತ್ತೋದಕ್ಕೆ ಈ ರೀತಿಯಾಗಿ ನಾನು ಹೇಗೆ ಸೀರೆಯನ್ನ ನೆರಿಗೆ ಮುಂದೆ ಮಾಡ್ಕೊಂಡು ಉಟ್ಕೊಂಡಿದ್ದೀನಿ, ಈ ರೀತಿಯಾಗಿ ಮಾಡಿ ಉಟ್ಕೊಂಡು ಕೊಡದಲ್ಲಿ ನೀರನ್ನ ಹೊತ್ಕೊಂಡು ಹೋಗೋದು ಕಷ್ಟ ಆಗತ್ತೆ. ಹಾಗಾಗಿ ನೆರಿಗೆಯನ್ನ ಹಿಂದೆ ಮಾಡಿ ಆ ಸೀರೆಯನ್ನ ನೀಟಾಗಿ ಬೆನ್ನನ್ನ ಮುಚ್ಚೋ ಹಾಗೆ ಹೊತ್ಕೊಂಡು ನೀರನ್ನ ಹೊತ್ಕೊಂಡು ಹೋಗ್ತಾ ಇದ್ರು. ಹಾಗಾಗಿ ಕೊಡವರು ಈ ರೀತಿಯಾಗಿ ಸೀರೆಯನ್ನ ಉಡ್ತಾರೆ ಅನ್ನೋದು ಜಾನಪದ ಪ್ರತೀತಿ.
ಆ ರಾಧೆ ಅನ್ನುವವಳನ್ನ ಈಗಲೂ ಕೂಡ ಆರಾಧಿಸ್ತಾರೆ. ಯಾಕೆ ಅಂದ್ರೆ ಯೋಧರಿಗೆ ನೀರನ್ನ ಕೊಡ್ತಾ ಇದ್ದವರು, ಯೋಧರಿಗೆ ಅಡಿಗೆಯನ್ನ ಮಾಡಿ ಬಡಿಸ್ತಾ ಇದ್ರು ಅಂತ ಹೇಳಿ ಆ ಹೆಣ್ಣು ಮಗಳನ್ನ ಈಗಲೂ ಕೂಡ ಕೆಲವು ಗ್ರಾಮಗಳಲ್ಲಿ ಆರಾಧಿಸ್ತಾರಂತೆ. ಇನ್ನು ಒಂದು ಕತೆ ಪ್ರಾಚೀನ ಶೈಲಿಯಲ್ಲಿದೆ ಅಥವಾ ಪೌರಾಣಿಕ ಅಂತ ಹೇಳ್ಬೋದು. ಪೌರಾಣಿಕ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಮೈಥೊಲಾಜಿಕಲ್ ಸ್ಟೋರಿ. ಸೊ ಇಲ್ಲಿ ಬರುವಂತಹ ಕ್ಯಾರೆಕ್ಟರ್ಸ್ ಏನಿದೆ ಅದನ್ನ ನಾನು ಬಹಳಷ್ಟು ಕಡೆ ಬೇರೆ ಬೇರೆ ರೀತಿಯಾಗಿ ಈ ಕಥೆಯನ್ನ ಕೇಳ್ಪಟ್ಟಿದ್ದೀನಿ. ಆದ್ರೆ ಯಾವ ಕತೆ ಇದಕ್ಕೆ ಸರಿಯಾಗಿ ಸೂಕ್ತ ಆಗುತ್ತೆ ಅಂತ ಬಹಳಷ್ಟು ಯೋಚನೆ ಮಾಡಿ ಈ ಕಥೆಯನ್ನ ನಿಮ್ಮ ಮುಂದೆ ತಗೊಂಡ್ ಬಂದಿದ್ದೀನಿ. ಈ ಕಥೆಯಲ್ಲಿ ಅಗಸ್ತ್ಯ ಅಂತ ಮುನಿಗಳು ಬರ್ತಾರೆ. ಜೊತೆಗೆ ಚಿನ್ನಿ ಅಂತ ಅಥವಾ ಕಾವೇರಿ ಅಂತಾನೂ ಕೂಡ ಕೆಲವೊಂದ್ ಕಡೆ ಹೇಳ್ತಾರೆ. ಚಿನ್ನಿ ಅಥವಾ ಕಾವೇರಿ ಕಾವೇರಿಯ ಮಗಳಾಗಿರ್ತಾಳೆ. ಅಂದ್ರೆ ಆಕೆಗೆ ದೈವ ಸ್ವರೂಪ ಇರುತ್ತೆ ಅನ್ನೋ ಒಂದು ವಿಚಾರ ಇದೆ. ಈ ಚಿನ್ನಿ ಅಂತ ನಾನು ಈ ಕಥೆಯಲ್ಲಿ ಚಿನ್ನಿ ಅಂತಾನೆ ತಗೋತೀನಿ, ಯಾಕೆಂದ್ರೆ ಆ ಹೆಸರು ಹೇಳೋದಕ್ಕೆ ಬಹಳ ಚೆನ್ನಾಗಿದೆ. ಆಕೆ ಕಾವೇರಿಯ ವರಪುತ್ರಿಯಾಗಿರ್ತಾಳೆ. ಆಕೆಗೆ ದೈವಾಂಶಗಳು ತುಂಬಿಕೊಂಡಿರತ್ತೆ ಅನ್ನೋದು ಪ್ರತೀತಿ. ಆಕೆಯ ಬೆನ್ನು ಬಹಳ ಅಗಲವಾಗಿ ಚೆನ್ನಾಗಿರುತ್ತೆ. ನಾ ಹೇಳ್ದೆ ನಿಮಗೆ ಮುಂಚೆನೆ, ಕೊಡಗಿನ ಜನಾಂಗದವರಿಗೆ ಉದ್ದ ಹಾಗೂ ಎದೆ ಭುಜ ಬಹಳ ಅಗಲವಾಗಿ ಇರ್ತಾರೆ, ಉದ್ದ ಚೆನ್ನಾಗಿರ್ತಾರೆ, ಪರ್ಸನಾಲಿಟಿ ಅಂದ್ರೆ ದೈಹಿಕವಾಗಿ ಬಹಳ ಸದೃಢರಾಗಿರ್ತಾರೆ. ಹಾಗೇನೆ ಆ ಹೆಣ್ಣು ಮಗಳು ಕೂಡ ಬಹಳ ದೈಹಿಕವಾಗಿ ಸದೃಢಳಾಗಿದ್ಲು. ಆಕೆ ಬೆನ್ನು ಅಗಲವಾಗಿತ್ತು. ಆಕೆ ಬೆನ್ನು ಬಹಳ ಸುಂದರವಾಗಿಯೂ ಇತ್ತು. ಬಹಳ ಬೆಳ್ಳಗೆ ಇರುವಂತ ಬೆನ್ನು.
ನುಣುಪಾಗಿ
ಯೂಶುವಲ್ ಆಗಿ ಹೆಣ್ಣು ಮಕ್ಕಳ ಅಂಗಾಂಗ ಪ್ರದರ್ಶನದಿಂದ ಎಂಥ ಮುನಿಗಳು ಕೂಡ ಸೋತ್ ಹೋಗ್ತಾರೆ. ಈಗ ವಿಶ್ವಾಮಿತ್ರನು ಹಾಗೇನೆ ರಂಭೆ, ಊರ್ವಶಿ, ಮೇನಕೆಯರನ್ನ ಕರೆಸಿ ಆತನ ತಪೋಭಂಗ ಮಾಡುವಂತ ಪ್ರಯತ್ನ ಕೂಡ ನಡೆಯುತ್ತೆ. ಹಾಗೆ ಹೆಣ್ಣು ಮಕ್ಕಳ ಅಂಗಾಂಗ ಪ್ರದರ್ಶನ ಕೂಡ ತಪೋಭಂಗವನ್ನ ಮಾಡ್ಬೋದೇನೋ ಬ್ರಹ್ಮಚಾರಿಗಳಿಗೆ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗಿ ಆಕೆಯ ಬೆನ್ನನ್ನ ಅಂದ್ರೆ ಈ ರೀತಿಯಾದ ಸೀರೆಯನ್ನ ಮೊದಲು ಉಡ್ತಾ ಇದ್ರು. ಬ್ಲೌಸ್ ಇರ್ತಿರ್ಲಿಲ್ಲ, ಅಂದ್ರೆ ರವಕೆಗಳನ್ನ ಆಗ ತೊಡ್ತಾ ಇರ್ಲಿಲ್ಲ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಬಹಳ ಪ್ರಾಚೀನ ಕಾಲದಲ್ಲಿ ರವಕೆ ಅನ್ನೋ ಅನ್ವೇಷಣೆ ಇರ್ಲಿಲ್ಲ. ಹೊಲಿಗೆ ಅನ್ನೋ ಅನ್ವೇಷಣೆ ಬಂದಾದ ನಂತರ ಈ ರವಕೆಗಳು ಉಟ್ಕೊಂಡಿರುವಂತದ್ದು. ಅಲ್ಲಿ ತನಕ ಹೆಣ್ಮಕ್ಳು ಈ ರೀತಿಯಾಗಿ ಸೀರೆ ಹಾಕಿ ಈ ರೀತಿಯಾಗಿ ಹೊತ್ಕೊಳ್ಳೋರು. ಯಾರಾದ್ರೂ ಹೊರಗಡೆ ಇರೋರು ಯಾರಾದ್ರೂ ಬಂದ್ರೆ ಈ ರೀತಿಯಾಗಿ ಹೊತ್ಕೊಳ್ಳೋರು. ಇಲ್ಲ ಅಂತ ಅಂದ್ರೆ ಮನೆಯಲ್ಲೇ ಇದ್ದಾಗ ಕೆಲಸ ಮಾಡುವಾಗೆಲ್ಲ ಇದನ್ನ ತೆಗೆದು ಹೀಗೆ ಸುತ್ತಿ ಕಟ್ಕೊಳ್ತಾ ಇದ್ರು ಅನ್ನೋದು ನನ್ನ ಒಂದು ಮಾಹಿತಿ. ನನಗೆ ಬಂದಂತಹ ಮಾಹಿತಿ ಪ್ರಕಾರ ಈ ರೀತಿಯಾಗಿ ಸುತ್ಕೋತಾ ಇದ್ರು. ಈ ರೀತಿಯಾಗಿ ಸೀರೆ ಉಟ್ಕೊಂಡಂತಹ ಆ ಹೆಣ್ಣು ಮಗಳ ಬೆನ್ನು ಪೂರ್ತಿಯಾಗಿ ಕಾಣಿಸ್ತಾ ಇತ್ತು.
ಆಕೆ ಕಾವೇರಿಯ ವರಪುತ್ರಿ ಆಗಿರೋದ್ರಿಂದ ಯಾವಾಗ್ಲೂ ನದಿಯ ತೀರದಲ್ಲಿ ಇರ್ತಾ ಇದ್ಲು. ಆಕೆ ಬಹಳ ಸುದೃಪಿಯಾಗಿದ್ಲು. ಅಗಸ್ತ್ಯರೊಮ್ಮೆ ಆ ನದಿಗೆ ಸ್ನಾನ ಮಾಡೋದಕ್ಕೆ ಬರ್ತಾರೆ. ಯಾವ ನದಿಗೆ? ಕಾವೇರಿ ನದಿಗೆ ಸ್ನಾನ ಮಾಡೋದಕ್ಕೆ ಬರ್ತಾರೆ. ಆ ಸ್ನಾನ ಮಾಡೋದಕ್ಕೆ ಬಂದಂತ ಸಮಯದಲ್ಲಿ ಈ ಚಿನ್ನಿ ಅನ್ನುವಂತಹ ಹುಡುಗಿಯ ಬೆನ್ನನ್ನ ನೋಡಿ ಅವರಿಗೆ ಉದ್ವೇಗಕ್ಕೊಳಗಾಗಿ ಅವರು ಆಕೆಯ ಜೊತೆ ತಪ್ಪು ನಡೆಸ್ತಾರೆ. ಅಂತ ಅಂದ್ರೆ ಗಾಂಧರ್ವ ವಿವಾಹ ಆಗ್ತಾರೆ ಅಂತ ಕೆಲವು ಕತೆಗಳಲ್ಲಿ ಹೇಳ್ತಾರೆ. ಇನ್ನಷ್ಟು ಕೆಲವು ಕತೆಗಳಲ್ಲಿ ಆಕೆಯನ್ನ ಅವರು ಮೋಹಿಸ್ತಾರೆ, ಆದ್ರೆ ಆಕೆ ಅವರ ಕೈಗೆ ಸಿಗೋದಿಲ್ಲ. ಆಗ ಶಾಪ ಕೊಟ್ಟು ಅವಳ ಭ್ರೂಣ ನನಗೆ ಸ್ವಂತವಾಗಲಿ ಅಂತ ಶಾಪ ಕೊಡ್ತಾರೆ ಅಂತ ಕೂಡ ಹೇಳ್ತಾರೆ.
ಅಗಸ್ತ್ಯರು
ಇನ್ನು ಕೆಲವು ಕಡೆ ಏನ್ ಹೇಳ್ತಾರೆ ಅಂತ ಅಂದ್ರೆ ಅವಳು ಮತ್ತೆ ಅಗಸ್ತ್ಯರು ಇಬ್ರು ಕೂಡ ಮನಮೆಚ್ಚಿ ಸಂಧಿಸ್ತಾರೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಸಂಧಿಸಿದ ನಂತರ ದೈವಾಂಶ ಸಂಭೂತಳಾಗಿದ್ದರೂ ಮಾನವಳಾಗಿರುವಂತಹ ಚಿನ್ನಿ, ದೈವಾಂಶ ಸಂಭೂತರೇ ಆಗಿರುವಂತಹ ಅಗಸ್ತ್ಯರು ಸೇರಿ ಒಬ್ಬ ಪುರುಷನಿಗೆ ಜನ್ಮ ಕೊಡ್ತಾರೆ. ಅಂದ್ರೆ ಒಂದು ಪುಟ್ಟ ಮಗು, ಅಂದ್ರೆ ಗಂಡು ಮಗುವಿಗೆ ಜನ್ಮ ಕೊಡ್ತಾರೆ. ಆ ಪುರುಷನಿಂದ ಕೊಡಗಿನ ಅನ್ಯ ಜನಾಂಗದವರು ಹುಟ್ಕೊಂಡ್ರು, ಕೊಡಗಿನ ಜನಗಳು ಹುಟ್ಕೊಂಡ್ರು ಅಂತ ಹೇಳ್ತಾರೆ. ಮೂಲ ತಾಯಿ ಅಂತ ಕೂಡ ಕರೀತಾರೆ ಈ ಚಿನ್ನಿಯನ್ನ. ಚಿನ್ನಿಗೆ ಇನ್ನೊಂದು ಹೆಸರು ಕಾವೇರಿ ಅಂತ, ಕಾವೇರಿ ಪುತ್ರಿ. ಸೊ ಹಾಗಾಗಿ ಚಿನ್ನಿ ಅಂತ ಹೇಳ್ತಾರೆ. ನೀವು ನೋಡ್ಬೋದು ಅವ್ರ ಹೆಸರುಗಳಲ್ಲಿ ಪೊನ್ನಪ್ಪ, ಪೊನ್ನಮ್ಮ ಈ ರೀತಿಯಾಗಿ ಕೊಡ್ತಾ ಇರ್ತಾರೆ. ಸೊ ಇದೆಲ್ಲ ದೇವಿಯ ಹೆಸರು, ಆ ದೇವಿಯೇ ಅವಳು ಅಂತ ಹೇಳ್ತಾರೆ. ಅಗಸ್ತ್ಯರನ್ನ ವರಿಸಿದಂತ ಈಕೆ ಒಬ್ಬ ಪುರುಷ ಮಗನಿಗೆ ಜನ್ಮ ಕೊಡ್ತಾಳೆ. ಇಲ್ಲಿವರೆಗೆ ಕತೆ ಕೇಳಿದ್ರಿ. ಆನಂತರ ಅಗಸ್ತ್ಯರು ಏನ್ ಮಾಡಿದ್ರು? ಅಗಸ್ತ್ಯರು ಮರಳಿ ಅವರು ಸ್ವರ್ಗಕ್ಕೆ ತೆರಳಬೇಕಾಗಿತ್ತು. ಯಾಕೆ ಅಂತ ಅಂದ್ರೆ ಸ್ವರ್ಗದಲ್ಲಿ ಇಂದ್ರ ಆಗಿರ್ಬೋದು ಅಥವಾ ಇತರ ದೇವತೆಗಳಿಗೆ ಅವರ ಅವಶ್ಯಕತೆ ಬಹಳ ಮುಖ್ಯ ಇತ್ತು. ಹಾಗಾಗಿ ಅವರು ಕೊನೆಗೆ ಹೊರಟೋದ್ರು. ಹೋಗುವ ಮುನ್ನ ಚಿನ್ನಿಗೆ ಒಂದು ಆಶೀರ್ವಾದ ಮಾಡಿದ್ರು. ಈ ಕಾಲದಲ್ಲಿ ಮಾತ್ರ ಅಲ್ಲ, ನೀನು ಪ್ರತಿಯೊಂದು ಕಾಲದಲ್ಲಿಯೂ ಕೂಡ ಹೆಸರಾಳಿಕೆಯಾಗಿ ಉಳ್ಕೋತೀಯ, ನಿನ್ನ ಒಂದು ಶೈಲಿಯನ್ನ ಎಲ್ಲರೂ ಪರಿಪಾಲಿಸ್ತಾರೆ, ನಿನ್ನ ಬೆನ್ನನ್ನ ಬೇರೆ ಯಾರು ಮೋಹಿಸಿದಂತೆ ನೋಡಿಕೋ ಅಂತ ಹೇಳ್ತಾರಂತೆ. ಅಗಸ್ತ್ಯರೇ ಹೋದ್ಮೇಲೆ ನನ್ನನ್ನ ಯಾರು ಮೋಹಿಸ್ಬೇಕು, ನನಗೆ ಯಾರ ಅವಶ್ಯಕತೆನೂ ಇಲ್ಲ, ಹಾಗಾಗಿ ನಾನೇನ್ ಮಾಡ್ತೀನಿ, ನನ್ನ ಬೆನ್ನನ್ನ ಪೂರ್ತಿಯಾಗಿ ಮುಚ್ಕೊಳ್ತೀನಿ, ಇಷ್ಟು ಸುಂದರವಾದ ಬೆನ್ನನ್ನ ನಾನು ಯಾರಿಗೂ ತೋರ್ಸೋದಿಲ್ಲ, ಇಲ್ಲ ಅಂದ್ರೆ ಕಾಮುಕರು ಏನ್ ಮಾಡ್ತಾರೆ, ಖಂಡಿತವಾಗ್ಲೂ ನನ್ನ ಮೇಲೂ ಕಣ್ಣು ಹಾಕ್ತಾರೆ ಅಂತ ಆಕೆ ಯೋಚನೆ ಮಾಡಿ ಈ ರೀತಿಯಾಗಿ ಬೆನ್ನನ್ನ ಒಂದು ಸ್ವಲ್ಪವೂ ಕಾಣದ ಹಾಗೆ ಆಕೆ ಕವರ್ ಮಾಡ್ಕೋತಾರೆ, ಅಂದ್ರೆ ಮುಚ್ಚಿಟ್ಕೋತಾರೆ. ಹಾಗಾಗಿ ಆಕೆಯನ್ನ ದೈವ ಸ್ವರೂಪಿ, ಕೇವಲ ಏಕಪುರುಷನನ್ನ ವರಿಸಿದಂತಾಕೆ. ಅಗಸ್ತ್ಯರು ಹೋದ್ಮೇಲೆ ಮಾನವರನ್ನ ಅವರು ಸಂಧಿಸ್ಬೋದಿತ್ತು ಅಥವಾ ಇನ್ನೊಬ್ಬ ಮಾನವನನ್ನ ಅವರು ಮದುವೆ ಆಗ್ಬೋದಿತ್ತು. ಹಾಗೆ ಅವರು ಮಾಡ್ಲಿಲ್ಲ. ಅವರ ಬೆನ್ನು ಕೂಡ ಯಾರಿಗೆ ಕಾಣಿಸ್ಬಾರ್ದು, ಅಗಸ್ತ್ಯರು ಮೋಹಿಸಿದಂತ ಈ ಬೆನ್ನು ನನಗೆ ಬೇರೆ ಯಾರಿಗೂ ಕಾಣೋದು ಬೇಡ ಅನ್ನೋ ಒಂದು ವಿಚಾರದಲ್ಲಿ ಆಕೆ ಈ ರೀತಿಯಾಗಿ ಸೀರೆ ಉಡೋದಕ್ಕೆ ಪ್ರಾರಂಭ ಮಾಡಿದ್ರು ಅನ್ನೋದು ಎರಡನೇ ಕತೆ ಆಗಿದೆ. ಕತೆ ಕೇಳಿದ್ರಿ, ಈಗ ಬನ್ನಿ ನಮ್ಮ ಶಾಪಿಗೆ ಬನ್ನಿ, ಇಲ್ಲಿರುವಂತ ಸೀರೆ ನೋಡಿ. ನಾನು ಪ್ರತಿ ಬಾರಿ ವಿಡಿಯೋ ಮಾಡುವಾಗ ಏನಾದ್ರೂ ಆ ಕಡೆ ಈ ಕಡೆ ಹೋಗಿದ್ರೆ ಅಕಸ್ಮಾತ್ ಆಗಿ ಅದು ನನ್ನ ಪಾಪು ಮಲಗಿಸ್ತಾ ಇರ್ತೀನಿ. ಮಲಗಿರುವಾಗಲೇ ನಾನು ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಏನಾದ್ರೂ ಇದ್ರೆ ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಅಂದ್ರೆ ಸ್ವಲ್ಪ ದಿನಗಳು ಕಳೆದ ಮೇಲೆ ನನ್ನ ಮಕ್ಕಳು ಸ್ವಲ್ಪ ದೊಡ್ಡವರಾಗ್ತಾರೆ, ಆಗ ಸ್ವಲ್ಪ ಗಲಾಟೆ ಇಲ್ದಂತೆ ಅಥವಾ ಡಿಸ್ಟರ್ಬೆನ್ಸ್ ಇಲ್ದಂತೆ ವಿಡಿಯೋಸ್ ಮಾಡ್ತೀನಿ. ನನ್ನ ಪರ್ಸನಲ್ ವಿಷಯಗಳನ್ನ ಕೆಲವೊಬ್ರು ಕೇಳಿದ್ರಿ, ಅದನ್ನ ಖಂಡಿತವಾಗ್ಲೂ ನಾನು ನಿಮಗೆ ಸ್ವಲ್ಪ ದಿನಗಳಲ್ಲೇ ತಿಳಿಸ್ಕೊಡ್ತೀನಿ. ಆದ್ರೆ ಇವತ್ತಿನ ವಿಡಿಯೋ ಈ ಕ್ರೇಪ್ ಸಿಲ್ಕ್ ಆಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ನೀವು ಉಟ್ಕೊಂಡಾಗ ನೋಡ್ಬೋದು, ನನ್ನ ಒಂದು ಪ್ಲೀಟ್ಸ್ ಆಗಿರ್ಬೋದು, ಸೆರಗು ಅಥವಾ ಇಲ್ಲಿ ಪಿನ್ ಮಾಡಿರೋದಾಗಿರ್ಬೋದು, ಎಷ್ಟು ನೀಟಾಗಿ ಕೂತಿದೆ ಅಂತಂದ್ರೆ ತುಂಬಾ ಎಲಿಗೆಂಟ್ ಆದ ಸ್ಯಾರಿ ಇದು. ನಮ್ಮ ಹತ್ರ ತುಂಬಾ ಮಿನಿಮಲ್ ಸ್ಟಾಕ್ ಇದೆ, ಇದು ತುಂಬಾ ಜಾಸ್ತಿ ಇಲ್ಲ. ಬಟರ್ಫ್ಲೈ ಸ್ಯಾರೀಸ್ ಅಪ್ಲೋಡ್ ಮಾಡ್ಬೇಕಾಗಿತ್ತು, ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ನಾನು ಶೆಡ್ಯೂಲ್ ಮಾಡಿ ಬೇರೆ ಡೇಟಿಗೆ ಶೆಡ್ಯೂಲ್ ಮಾಡ್ಬಿಟ್ಟಿದ್ದೀನಿ. ಸೊ ಅವತ್ತು ನಾನು ಅದನ್ನ ನಿಮಗೆ ಪೋಸ್ಟ್ ಮಾಡ್ತೀನಿ. ಸೊ ಅಲ್ಲಿ ತನಕ ಇರುವಂತ ಆರ್ಡರ್ ಅನ್ನೇ ಪಾಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕೆಂದ್ರೆ ಇಬ್ರು ಮಕ್ಳಿರೋದ್ರಿಂದ ನಂಗೆ ತುಂಬಾ ಜಾಸ್ತಿ ಪಾರ್ಸಲ್ಸ್ನ ರೆಡಿ ಮಾಡಿ ಕಳ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಮನೆ ಜೊತೆಗೆ ಮಕ್ಕಳು ಎಲ್ರನ್ನೂ ನೋಡ್ಕೋಬೇಕು. ಇದನ್ನ ನಾನು ಹಾಬಿಯಾಗಿ ಮಾಡ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ನಿಮ್ಮ ಸಹಕಾರ ನನಗೆ ಇರ್ಲಿ ಅಂತ ಕೇಳ್ಕೊತೀನಿ. ಈ ಸೀರೆ ಬ್ಲೂ ಕಲರ್ ಅಲ್ಲಿ ಇದೆಯಲ್ಲ, ಇದು ಕೂಡ ಸೆಮಿ ಪ್ರೀಮಿಯಂ ಕ್ರೇಪ್ ಸಿಲ್ಕ್ ಆಗಿರತ್ತೆ. ಇದನ್ನ ನಿಮಗೆ ಹತ್ರದಿಂದ ಕೂಡ ತೋರಿಸ್ತೀನಿ. ಇದು ಬ್ಲೂ ಕಲರ್ ಆಗಿದೆ, ನಾನು ಉಟ್ಕೊಂಡಿರೋದು ಬಾಟಲ್ ಗ್ರೀನ್ ಕಲರ್. ಸ್ಯಾರಿಗೆ ನಿಮಗೆ ಒಂದು ಕಾಂಬೋ ಆಫರ್ ಇದೆ. ಅದ ರಾ ಸಿಲ್ಕ್ ಅಲ್ಲಿ ಬ್ಯಾಂಗ್ಳೂರಿ ಸಿಲ್ಕ್ ಅಥವಾ ರಾ ಸಿಲ್ಕ್, ಕಾಟನ್ ಸಿಲ್ಕ್ ಅಂತ ಹೇಳ್ತಾರೆ. ಈ ರೀತಿಯಾದ ಒಂದು ಬ್ಲೌಸ್ ಕೂಡ ಸಿಗುತ್ತೆ. ಈ ಸ್ಯಾರಿ ತುಂಬಾ ಪ್ರೀಮಿಯಂ ಆಗಿದೆ. ಸೊ ಸೆರಗು ನೀವು ನೋಡ್ತಾ ಇರ್ಬೋದು, ತುಂಬಾ ಝರಿ ಬಂದಿರುವಂತ ಸೆರಗು ಇದು. ಈ ರೀತಿಯಾದ ಸೆರಗಿದೆ. ಸ್ಯಾರಿನೂ ಅಷ್ಟೇ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿರೋದ್ರಿಂದ ಕ್ರೇಪ್ ತರಾನೇ ಕಾಣುತ್ತೆ. ಕ್ರೇಪೇ ಅನ್ಕೋತಾರೆ, ಯಾಕೆ ಅಂದ್ರೆ ಅಷ್ಟು ಪ್ರೀಮಿಯಂ ಆಗಿರುವಂತ ಸ್ಯಾರೀಸ್ ಇದು. ಯಾವ್ಯಾವ ಕಲರ್ ಅವೈಲಬಿಲಿಟಿ ಇದೆ ಈ ಸ್ಯಾರೀಸ್ ಅಲ್ಲಿ ಅಂತ ತೋರಿಸ್ತೀನಿ. ನಾನು ಉಟ್ಟಿರುವಂತ ಸ್ಯಾರಿಯಲ್ಲಿ ಬಾಟಲ್ ಗ್ರೀನ್ ಕಲರ್ ಒಂದು, ಸಿರಿಗೆ ಉಡ್ಸಿರುವಂತಹ ಬ್ಲೂ ಕಲರ್ ಒಂದಿದೆ. ಬಾಟಲ್ ಗ್ರೀನ್ ಮತ್ತೆ ಬ್ಲೂ ಕಲರ್ ಜೊತೆಗೆ ಇನ್ನೂ 5 ಬಣ್ಣಗಳಿದೆ. ಆ 5 ಬಣ್ಣಗಳನ್ನ ತೋರಿಸ್ತಾ ಇದ್ದೀನಿ. ಮೊದಲನೇದು ಇದು ವೈನ್ ಕಲರ್. ಈ ವೈನ್ ಕಲರ್ ಸ್ಯಾರಿ ನೋಡಿ, ಇದನ್ನ ಹತ್ರದಿಂದ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಬಾರ್ಡರ್ ತುಂಬಾ ಪ್ರೀಮಿಯಂ ಆಗಿ ಬಂದಿದೆ. ಬೆಂಟೆಕ್ಸ್ ಬಾರ್ಡರ್ ಅಂತ ಹೇಳ್ತಾರೆ ಇದಕ್ಕೆ.
ಈ ರೀತಿಯಾದ ಲೈನ್ಸ್ ಆಲ್ ಓವರ್ ಸ್ಯಾರಿ ಇದೆ. ಜೊತೆಗೆ ಇದರ ಒಂದು ಬ್ಲೌಸ್ ಕೂಡ ರನ್ನಿಂಗ್ ಆಗಿರುತ್ತೆ. ಸೇಮ್ ಇದೇ ರೀತಿಯಾದ ಬ್ಲೌಸ್ ಅನ್ನ ನೀವು ನೋಡ್ಬೋದು. ಆದ್ರೆ ಇದ್ರ ಜೊತೆಗೆ, ಇದ್ರಲ್ಲಿ ಬಂದಿರುವಂತ ಬ್ಲೌಸ್ ಜೊತೆಗೆ ಒಂದು ರಾ ಸಿಲ್ಕ್ ಅಲ್ಲಿ ಬಂದಿರುವಂತಹ ಈ ವೈಟ್ ಬ್ಲೌಸ್ ಫ್ರೀ ಆಗಿ ಸಿಗ್ತಾ ಇದೆ ಕಾಂಬೋ ಆಗಿ. ಇದರಲ್ಲಿ ಇದೊಂದು ಕಲರ್, ನಾನು ಉಟ್ಟಿರೋದೊಂದು ಬಣ್ಣ, ಸಿರಿಗೆ ಹಾಕಿರೋ ಒಂದು ಬಣ್ಣ, ಇದೊಂದು ತುಂಬಾ ಲವ್ಲಿ ಕಲರ್, ಪಿಂಕ್ ಕಲರ್. ನಾನು ಇದನ್ನೇ ಡ್ರೇಪ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಇದಕ್ಕೆ ಮ್ಯಾಚಿಂಗ್ ಆಗೋ ಬ್ಲೌಸ್ ನನ್ನ ಹತ್ರ ಇರಲಿಲ್ಲ. ಗ್ರೀನ್ ಮತ್ತೆ ರೆಡ್ ಕಲರ್ ಬ್ಲೌಸ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಗ್ರೀನ್ ಸ್ಯಾರಿಗೆ ರೆಡ್ ಬ್ಲೌಸ್. ಸೊ ಹಾಗಾಗಿ ನಾನು ಅದನ್ನ ಮ್ಯಾಚ್ ಮಾಡಿದ್ದೀನಿ. ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಪಿಂಕ್ ಸ್ಯಾರಿಗೂ ಕೂಡ ವೈಟ್ ಬ್ಲೌಸ್ ಬಂದಿದೆ. ನಿಮ್ಗೆ ಇಷ್ಟ ಬಂದಿದ್ದ ಕಲರ್ಸ್ ಅಂದ್ರೆ ನಾನು ಯೂಶುವಲ್ ಆಗಿ ರೆಫರ್ ಮಾಡೋದು ಈ ಸ್ಕೈ ಬ್ಲೂ ಮತ್ತೆ ಪಿಂಕ್ ಕಲರ್ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಸೊ ಆ ರೀತಿಯಾಗೂ ಬ್ಲೌಸ್ ಮಾಡ್ಬೋದು, ಅಥವಾ ಇಲ್ಲಿ ಕೊಟ್ಟಿರೋದನ್ನೇ ನೀವು ಸ್ಟಿಚ್ ಮಾಡ್ಬೋದು, ಚೆನ್ನಾಗಿರತ್ತೆ. ಈ ರಾಯಲ್ ಬ್ಲೂ ಕಲರು ಅಷ್ಟೇ ತುಂಬಾ ಎಲಿಗೆಂಟ್ ಆದ ಒಂದು ಕಲರ್, ಅದಕ್ಕೆ same blouse. The most lovely chocolate colour, ಇದು ಬರ್ಗಾಂಡಿ ಕಲರ್ ಅಂತಾನು ಹೇಳ್ತಾರೆ. ಸೊ ಆ ಕಲರ್ ಇದು. ಇದಕ್ಕೆ ಇದು ಬಂದಿದೆ. ಮಿನಿಮಮ್ ಸ್ಟಾಕ್ ಅವೈಲಬಿಲಿಟಿ ಇದೆ. ಓನ್ಲಿ 2-2 ಸ್ಟಾಕ್ಸ್ ಅಷ್ಟೇ ಇರೋದು. ಅದರಲ್ಲಿ 2-2 ಪೀಸಸ್ ಇದೆ. ಸೊ ಇದು ರೆಡ್ ಸ್ಯಾರಿ. ನನಗೆ ರೆಡ್ಡು ಕೂಡ ತುಂಬಾ ಇಷ್ಟ. ಗ್ರೀನ್ ಕಲರ್ ಬ್ಲೌಸ್ ಮೇಲೆ ಮ್ಯಾಚ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೂ ಇಷ್ಟ ಆಗಿದ್ರೆ ರೆಡ್ ಕಲರ್ ತಗೊಳ್ಳಿ. ಇದು ಬ್ಲೌಸ್ ಆಗಿರತ್ತೆ. ಇಟ್ಕೊಂಡು ಕ್ರೇಪ್ ಅಂತಾನೆ ಹೇಳ್ಬೋದು, ಅಷ್ಟು ಸಾಫ್ಟ್ ಆಗಿರುವಂತ ಕ್ವಾಲಿಟಿ ಇದಾಗಿದೆ. ಜೊತೆಗೆ ತೂಕನೂ ಇದೆ, ಥಿಕ್ನೆಸ್ ಕೂಡ ಚೆನ್ನಾಗಿದೆ. ಸೊ ಇದು ಬಾರ್ಡರ್ ಆಗಿರುತ್ತೆ. ಇವತ್ತಿನ ಸೀರೆ ನೋಡಿದ್ರಿ, ಜೊತೆಗೆ ಕತೆ ಕೇಳಿದ್ರಿ. ಸೀರೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ನಮ್ಮ ಹತ್ರ ಪರ್ಚೇಸ್ ಮಾಡೋದಕ್ಕೆ ನೀವು ರೆಫರ್ ಮಾಡ್ಬೋದು. ಮೊದಲನೇ ಬಾರಿ ನೀವು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾ ಇದ್ರೆ ನಿಮಗೆ ಡಿಸ್ಕೌಂಟ್ ಸಹ ಇರುತ್ತೆ. ಈ ವಿಡಿಯೋ ನೋಡಿದವರು ದಯವಿಟ್ಟು ಇದನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.